ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ರಸಗವಳವನ್ನು ತಮ್ಮೆದುರಿಗೆ ಹರವಿ ಇಡ್ತಾ ಇದ್ದೇನೆ. ನಾನು ಭಾನುವಾರ ಏನು ಮಾಡಿದೆ? ಭಾನುವಾರ ತಾವು ನನಗೆ ಕೊಟ್ಟಿರುವಂಥ ಬಿಡುವು, ಆ ದಿನವನ್ನು ಸಂಪೂರ್ಣವಾಗಿ ಸದ್ವಿನಿಯೋಗ ಮಾಡಿಕೊಂಡೆ ಅಂತ ಹೇಳಲಿಕ್ಕೆ ನಿಜಕ್ಕೂ ನನಗೆ ಖುಷಿ ಆಗ್ತಾ ಇದೆ. ಹಾಗಾದರೆ ಏನು ಸದ್ವಿನಿಯೋಗ? ಸದ್ವಿನಿಯೋಗ ಏನಪ್ಪ ಅಂದರೆ, ಸತತವಾಗಿ ಮೂರು ಗಂಟೆಗಳ ಕಾಲ ಒಂದು ಐತಿಹಾಸಿಕವಾದಂಥ ಅತ್ಯದ್ಭುತವಾದಂಥ ಸಂದರ್ಶನವನ್ನು ನೋಡಲಿಕ್ಕೆ ಸಾಧ್ಯ ಆಯಿತು ಭಾನುವಾರ. Lex Fridman ಅಂತ ಒಬ್ಬ ಪಾಡ್ಕಾಸ್ಟರ್, ಮೂಲತಃ ರಷ್ಯನ್ನು, ಆಮೇಲೆ ಅಮೆರಿಕೆಯ ಪೌರತ್ವವನ್ನು ಪಡೀತಾರೆ. ಜಗತ್ತಿನ ದಿಗ್ಗಜರೆಲ್ಲರ ಸಂದರ್ಶನವನ್ನು ಮಾಡಿದ್ದಾರೆ. ಡೊನಾಲ್ಡ್ ಟ್ರಂಪಿಂದ ಹಿಡಿದು Zelenski ಯಿಂದ ಹಿಡಿದು ಎಲ್ಲರೂ ಸಂದರ್ಶನ ಮಾಡಿದ್ದಾರೆ ಅವರು. ನರೇಂದ್ರ ಮೋದಿ ಅವರ ಸಂದರ್ಶನವನ್ನು ಮಾಡ್ತಾರೆ. ಅದರ ಮೂರು ಗಂಟೆಗಳ ಕಾಲ ಪಾಡ್ಕಾಸ್ಟು ಭಾನುವಾರ ದಿವಸ ಬಿತ್ತರಗೊಳ್ಳುತ್ತೆ. ಅಂಥದ್ದೊಂದು ಅವಕಾಶವನ್ನು ಯಾರು ತಪ್ಪಿಸ್ಕೋತಾರೆ ಹೇಳಿ? ನಾನು ಮುಂಚೆ ಕಾರ್ಯಕ್ರಮ ನೋಡ್ತಾ ಇದ್ದದ್ದಕ್ಕೂ ಈಗ ನೋಡೋದಕ್ಕೂ ಭಾಳ ದೊಡ್ಡ ವ್ಯತ್ಯಾಸ ಇದೆ. ಮುಂಚೆ ಕಾರ್ಯಕ್ರಮವನ್ನು ಮನಸ್ಸೋ ಇಚ್ಛೆ ನೋಡ್ತಾ ಇದ್ದೆ, ಅಂದರೆ ನೋಡ್ಬೇಕನ್ಸಿದ್ರೆ ನೋಡೋದು, ನೋಡದೇ ಇದ್ರೆ ಬಿಟ್ಬಿಡೋದು, ಅಥವಾ ಹಾರಿಕೆಯಲ್ಲಿ ನೋಡೋದು. ಗಂಭೀರವಾಗಿ ನೋಡಬೇಕಾದಂಥ ಅಗತ್ಯ ಇರಲಿಲ್ಲ, ಮನನ ಮಾಡ್ಕೋಬೇಕಾಗಿರಲಿಲ್ಲ, ಟಿಪ್ಪಣಿ ಮಾಡಬೇಕಾಗಿರಲಿಲ್ಲ. ಈಗ ಹಾಗಲ್ಲ. ಒಬ್ಬ ವಿದ್ಯಾರ್ಥಿ ತರಗತಿಯಲ್ಲಿ ಪಾಠ ಕೇಳುವ ಹಾಗೆ ನಾನು ಸಂದರ್ಶನವನ್ನು ನೋಡಬೇಕಾಗತ್ತೆ. ಏಕೆಂದರೆ ಮಾರನೇ ದಿವಸ ನಿಮ್ಮೆದುರಿಗೆ ನಾನು ಒಪ್ಪಿಸಬೇಕಲ್ಲ. ಈಗ ಆ ಒಂದು ಜವಾಬ್ದಾರಿ ಇರೋದ್ರಿಂದ ಒಂದೊಂದು ಮಾತನ್ನು ಕೂಡ, ನರೇಂದ್ರ ಮೋದಿ ಆಡಿರುವ ಮಾತನ್ನು ಕೂಡ ಮೊದಲನೇದಾಗಿ ಸ್ಮರಿಸ್ಕೊಳ್ಬೇಕು, ಅಂದರೆ ಗ್ರಹಿಸ್ಕೊಳ್ಬೇಕು, ನೆನಪಿಟ್ಕೋಬೇಕು. ಅದಾದ ಮೇಲೆ ಎಷ್ಟು ಬೇಕೋ ಅಷ್ಟೇ ಹೇಳಬೇಕು. ಮೂರು ಗಂಟೆ ಸಂದರ್ಶನವನ್ನು ನಾನು ಮೂ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಎಲ್ಲ ಹೇಳಿದರೆ ಸಾಧ್ಯ ಆಗೋದಿಲ್ಲ. ಇರಲಿ, ಈಗ ವಿಷಯಕ್ಕೆ ಬರೋಣ. ಭಾಳ ತುಂಬ ಕುತೂಹಲಕಾರಿಯಾದಂಥ ಸಂದರ್ಶನ, ಸಂವೇದನಾಶೀಲ ಸಂದರ್ಶನ, ಹೃದಯ ಸ್ಪಂದನೀಯ ಸಂದರ್ಶನ. ಎಲ್ಲಕ್ಕಿಂತ ಹೆಚ್ಚಾಗಿ ನರೇಂದ್ರ ಮೋದಿ ಅವ್ರನ್ನ ಬೇರೆ ಬೇರೆ ಆಯಾಮಗಳಲ್ಲಿ ನೋಡಲಿಕ್ಕೆ ಸಾಧ್ಯ ಆದಂಥ ಸಂದರ್ಶನ. ನರೇಂದ್ರ ಮೋದಿ ಅವರು ಬೇಕಾದಷ್ಟು ಸಂದರ್ಶನ ನೋಡಿದ್ದೀನಿ ನಾನು. ಅವ್ರು ಗುಜರಾತ್ ಮುಖ್ಯಮಂತ್ರಿ ಆದಾಗಿಂದ ಹಿಡಿದು ಇಲ್ಲಿವರೆಗೂ ಹೆಚ್ಚು ಕಮ್ಮಿ ಯಾವ ಸಂದರ್ಶನವನ್ನು ನಾನು ಬಿಟ್ಟಿಲ್ಲ. ಈ ಸಂದರ್ಶನಕ್ಕಿರುವಂಥ ಮಜಲುಗಳೇ ಬೇರೆ. ನರೇಂದ್ರ ಮೋದಿ ಪ್ರಧಾನಿ ಆಗುವುದಕ್ಕಿಂತ ಮುಂಚೆ ಗುಜರಾತಿನ ಮುಖ್ಯಮಂತ್ರಿ ಆದಾಗ ಮಾಡ್ತಾ ಮಾತಾಡ್ತಾ ಇದ್ದಂಥ ಮಾತಿಗೂ, ಆ ಕಠೋರತೆಗೂ, ಆ ಮೊನಚಿಗೂ, ಆ ಹರಿತಕ್ಕೂ ಇವತ್ತು ಒಂದು ರೇ ರಾಷ್ಟ್ರವನ್ನು ಪ್ರತಿನಿಧಿಸುವಂಥ ನರೇಂದ್ರ ಮೋದಿಗೆ ತುಂಬ ವ್ಯತ್ಯಾಸ ಇದೆ. ಆ ಇತಿಮಿತಿಯಲ್ಲಿ ಅವರ ಮಾತುಗಳನ್ನು ನಾವು ಅರ್ಥೈಸ್ಕೊಳ್ಬೇಕಾಗತ್ತೆ. ಅವರು ಯೋಗಿ ಆದಿತ್ಯನಾಥ್ ಥರ ಮಾತಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಅವರು ಹಿಮಂತ ಬಿಸ್ವ ಶರ್ಮಾನ್ ರೀತಿ ಮಾತಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅವರು ಬೇರೆ ಬೇರೆ ರಾಷ್ಟ್ರಗಳ ಜೊತೆ ಮಾತುಕತೆ ನಡೆಸಬೇಕಾಗತ್ತೆ, ವಿಶ್ವಸಂಸ್ಥೆಗೆ ಹೋಗಬೇಕಾಗತ್ತೆ, ಜಗತ್ತಿನ ನಾಯಕರ ಜೊತೆ ಸಂವಾದಗಳನ್ನು ನಡೆಸಬೇಕಾಗತ್ತೆ, ಅವ್ರ ಜೊತೆ ವ್ಯವಹಾರವನ್ನು ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಅವರ ಮಾತುಗಳಿಗೆ ಒಂದು ಗಾಂಭೀರ್ಯ ಇರುತ್ತೆ, ಎರಡನೇದು ಘನತೆ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಸಂದರ್ಶನವನ್ನು ನೋಡಬೇಕು. ಅವರು ಕಠೋರವಾದ ಹಿಂದೂ ಪ್ರಖರ ಹಿಂದುತ್ವವನ್ನು ತೋರ್ಪಡಿಸುವಂಥ ಸಂದರ್ಶನವನ್ನು ನಾವು ನಿರೀಕ್ಷೆ ಮಾಡಿದರೆ ಭಾಳ ದೊಡ್ಡ ಮಟ್ಟದ ನಿರಾಶೆ ನಮಗಾಗತ್ತೆ. ಆದರೆ ಮಾತಾಡಿದ ಮಾತುಗಳು ಮಾತ್ರ ಎಷ್ಟು ಸ್ಪಷ್ಟವಾಗಿದ್ದು ಮತ್ತು ಎಷ್ಟು ಹೃದಯವಾಗಿ ಅವರು ಮಾತಾಡಿದರು ಅಂತ ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ ಅವ್ರು ಹೇಳ್ತಾರೆ ನೋಡಿ, ಪಾಕಿಸ್ತಾನದವರಿಗೆ ನಾನು ಲವ್ ಲೆಟರ್ ಬರೆಯೋಕ್ಕಾಗಲ್ಲ, ಅವ್ರು ಬಾಂಬ್ ಹಾಕಿದ್ರೆ ನಾನು ಲವ್ ಲೆಟರ್ ಬರೀಲ್ಲ ಅಂತ ಇವರು ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಗಿಂತ ಮುಂಚೆ ರಿಪಬ್ಲಿಕ್ ಟಿ ವಿ ಸಂದರ್ಶನದಲ್ಲಿ ಹೇಳಿದರು. ಅವಾಗ ಅವರು ಅಭ್ಯರ್ಥಿ, ಪ್ರಧಾನಮಂತ್ರಿ ಅಭ್ಯರ್ಥಿ, ಮಾತುಕತೆ ಪ್ರಶ್ನೆಯೇ ಇಲ್ಲ, ಅವ್ರು ಬಾಂಬ್ ಹಾಕಿದರೆ ನಾವು ಅವ್ರಿಗೆ ಲವ್ ಲೆಟರ್ ಬರ್ಕೊಂಡು ಕೂರಕ್ಕಾಗಲ್ಲ ನನ್ನ ಕಡೆ ಅಂತ ಹೇಳಿದರು. ಅದಾದಮೇಲೆ ನರೇಂದ್ರ ಮೋದಿ ಅವರು, ಈಗ ಸಂದರ್ಶನ ಭಾಗವನ್ನು ಹೇಳ್ತಾ ಹೋಗ್ತೇನೆ. ನರೇಂದ್ರ ಮೋದಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕು. ಆ ಸಂದರ್ಭದಲ್ಲಿ ಸಾರ್ಕ್ನ ಎಲ್ಲ ದೇಶಗಳನ್ನು ಕರೆದ್ರಂತೆ ನರೇಂದ್ರ ಮೋದಿ ಅವರು. ಫ್ರೀಡ್ಮನ್ನ ಸಂದರ್ಶನದಲ್ಲಿ ಹೇಳಿದ್ದು ನರೇಂದ್ರ ಮೋದಿ. ಈಗ ನಾನು ಮಾತಾಡೋದೆಲ್ಲ ನರೇಂದ್ರ ಮೋದಿ ಅವರ ಮಾತು, ನನ್ನ ಮಾತಲ್ಲ. ಅದನ್ನು ಇಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೋಗಲ್ಲ ಆದಷ್ಟು, ಯಾಕಂದರೆ ನೀವು ಆ ಸಂದರ್ಶನವನ್ನು ನೋಡಿದ ಹಾಗೆಯೇ ಭಾಸ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಅವರು ಹೇಳಿರೋ ಮಾತುಗಳನ್ನ ಯಥಾವತ್ತಾಗಿ ತಮ್ಮೆದುರಿಗೆ ಪ್ರಸ್ತುತಪಡಿಸ್ತೇನೆ. ಪಾಕಿಸ್ತಾನದ ಜೊತೆ ಒಂದು ಹೊಸ ಆಯಾಮವನ್ನು ಸೃಷ್ಟಿ ಮಾಡಬೇಕು, ಒಂದು ಹೊಸ ವಿದೇಶಾಂಗ ನೀತಿಯನ್ನಕ್ಕೆ ಭಾಷ್ಯವನ್ನು ಬರೀಬೇಕು ನಾವು ಅನ್ನೋ ಕಾರಣಕ್ಕೋಸ್ಕರ ನಾನು ಪ್ರತಿಜ್ಞಾವಿಧಿ ಸಮಾರಂಭದಲ್ಲಿ ಎಲ್ಲ ಸಾರ್ಕ್ ರಾಷ್ಟ್ರಗಳನ್ನು ಕರೆದೆ, ಅದರಲ್ಲಿ ಪಾಕಿಸ್ತಾನವನ್ನು ಕರೆದಿದ್ದೆ. ಆವಾಗ ಪ್ರಧಾನಮಂತ್ರಿ ಇದ್ದವರು ನವಾಜ್ ಶರೀಫ್. ಬರೋದಿಲ್ಲ ಅವರು ಪ್ರತಿಜ್ಞಾವಿಧಿ ಸಮಾರಂಭಕ್ಕೆ, ಪ್ರಮಾಣ ವಚನ ಸಮಾರಂಭಕ್ಕೆ ಬರೋದಿಲ್ಲ. ನಾನು ಇನ್ನೊಂದು ರಾಷ್ಟ್ರಕ್ಕೆ ಹೋಗುವ ಸಂದರ್ಭದಲ್ಲಿ ಅಯಾಚಿತವಾಗಿ ಆಹ್ವಾನವಿಲ್ಲದೆ ಪಾಕಿಸ್ತಾನದ ಮೇಲೆ ಹೋಗ್ತಾ ಇದ್ದಂಥ ವಿಮಾನವನ್ನು ಪಾಕಿಸ್ತಾನಕ್ಕೆ ಇಳಿಸುವಂತ ನನ್ನ ಸಿಬ್ಬಂದಿಗಳಿಗೆ ಹೇಳ್ತೇನೆ. ಎಲ್ಲರೂ ಅವಾಕ್ಕಾಗಿ ಬಿಡ್ತಾರೆ, ಪಾಕಿಸ್ತಾನದಿಂದ ಆಹ್ವಾನವೇ ಇಲ್ಲ, ಹಾಗೆ ಒಂದು ರಾಷ್ಟ್ರದ ಪ್ರಧಾನಿ ಇನ್ನೊಂದು ರಾಷ್ಟ್ರಕ್ಕೆ ಆ ರೀತಿ ಸರ್ಪ್ರೈಸ್ ವಿಸಿಟ್ ಎಲ್ಲ ಮಾಡುವ ಹಾಗಿಲ್ಲ ಅಂತ ಉಳಿದ ಸಿಬ್ಬಂದಿ ಹೇಳುವ ಪ್ರಯತ್ನ ಮಾಡ್ತಾರೆ. ನಾನು ಹೇಳ್ತೀನಿ ಹೋಗಲೇಬೇಕು ಅಂತ. ನವಾಜ್ ಶರೀಫ್ ಅವರ ಮನೆಯಲ್ಲಿ ಮದುವೆ ನಡೀತಾ ಇರ್ತದೆ. ನಾನು ನವಾಜ್ ಶರೀಫ್ ಅವರ ತಾಯಿಗೆ ಒಂದು ಸೀರೆ ಶಾಲುಗಳನ್ನು ತೆಗೆದುಕೊಂಡು ಹೋಗಿರ್ತೇನೆ, ಮಿಠಾಯಿಗಳನ್ನು ತೆಗೆದುಕೊಂಡು ಹೋಗಿರ್ತೇನೆ. ಇಷ್ಟೆಲ್ಲ ಮಾಡಿ ಅವ್ರ ಜೊತೆ ಒಳ್ಳೆಯ ಸಂಬಂಧವನ್ನು ಬೆಳೆಸೋಣ, ಬಾಂಧವ್ಯವನ್ನು ಬೆಳೆಸೋಣ ಅಂತ ಹೋಗಿರ್ತೇನೆ. ಆದರೆ ಬಂದ ಮೇಲೆ ನನಗೆ ಅವರು ದ್ರೋಹ ಮಾಡ್ತಾರೆ, ನಮ್ಮ ವಿರುದ್ಧ ಸಂಚುಗಾರಿಕೆ ಮಾಡಿ ನಮ್ಮ ವಿರುದ್ಧ ಉಗ್ರ ಕೃತ್ಯವನ್ನು ಹೆಚ್ಚು ಮಾಡ್ತಾರೆ. ಅವತ್ತಿನಿಂದ ಪಾಕಿಸ್ತಾನದ ಬಗ್ಗೆ ಮಾತಾಡೋದು ಬಿಟ್ಟೆ ನಾನು. ಅವತ್ತಿಗೆ ನಾವು ವ್ಯಾಪಾರ ವ್ಯವಹಾರವನ್ನು ನಿಲ್ಲಿಸಿದ್ವಿ, ಅವ್ರ ಕುರಿತಾಗಿ ಚರ್ಚೆ ಮಾಡೋದನ್ನು ಬಿಟ್ವಿ. ನಮ್ಮ ದೇಶ ಹೇಗೆ ನಾಗಾಲೋಟದಲ್ಲಿ ಹೋಗಬೇಕು ಅಂತ ಆಲೋಚನೆ ಮಾಡಲಿಕ್ಕೆ ಶುರು ಮಾಡಿದ್ವಿ. ಎರಡನೇದಾಗಿ Zelenski ಮತ್ತು ಪುಟಿನ್ ಅವರ ಈ ನಡೀತಾ ಇರುವಂಥ ಯುದ್ಧದ ಬಗ್ಗೆ ಮಾತಾಡ್ತಾರೆ, ಉಕ್ರೇನ್ ಯುದ್ಧದ ಬಗ್ಗೆ.
ನಾನು ಪುಟಿನ್ ಪಕ್ಕದಲ್ಲಿ ಕೂತ್ಕೊಂಡು ಯುದ್ಧವನ್ನು ನಿಲ್ಲಿಸಿ ಅಂತ ಹೇಳುವಷ್ಟು ಅವರಿಗೆ ಹತ್ತಿರದಲ್ಲಿರುವಂಥ ವ್ಯಕ್ತಿ. ನನ್ನ ಅವರ ಸ್ನೇಹ ಅಷ್ಟು ಚೆನ್ನಾಗಿದೆ. Zelenski ಗೆ ಜಗತ್ತಿನ ಎಲ್ಲ ರಾಷ್ಟ್ರಗಳನ್ನು ನೀನು ತೆಗೆದುಕೊಂಡು ಬಂದು ರಷ್ಯಾ ಮೇಲೆ ದಾಳಿ ಮಾಡಿದರೂ ಕೂಡ ನೀನು ಗೆಲ್ಲಲಿಕ್ಕೆ ಸಾಧ್ಯವೇ ಇಲ್ಲ. ಉಳಿದಿರುವ ಒಂದೇ ಒಂದು ಮಾರ್ಗ ಏನು? ಶಾಂತಿ ಮಾರ್ಗ. ಮಾತುಕತೆ ಮೂಲಕವೇ ಈ ಸಮಸ್ಯೆ ಪರಿಹಾರ ಆಗಬಹುದೇ ವಿನಾ ಯುದ್ಧದ ಮೂಲಕ ಇದಕ್ಕೆ ಪರಿಹಾರ ಇಲ್ಲ ಎನ್ನುವಂಥ ಮಾತನ್ನು ಈಗಾಗಲೇ ಹೇಳಿದ್ದೇನೆ. ಪುಟಿನ್ಗೆ ಯುದ್ಧವೇ ಇದರ ಪರ್ಯಾಯ ಮಾರ್ಗ ಅಂತ ಎಂದೂ ಅನ್ಕೋಬಾರ್ದು ಅಂತ ಸ್ಪಷ್ಟವಾಗಿ ಹೇಳಿದ್ದೇನೆ. ಕ್ರಿಕೆಟ್ ಬಗ್ಗೆ ಮಾತು, ಭಾರತ ಮತ್ತು ಪಾಕಿಸ್ತಾನದ ಕ್ರಿಕೆಟು. ನರೇಂದ್ರ ಮೋದಿ ಹೇಳ್ತಾರೆ, ನಾನು ಕ್ರಿಕೆಟ್ನಲ್ಲಿ ನಿಷ್ಣಾತನಲ್ಲ, ಅದರ ತಂತ್ರಗಾರಿಕೆ ನನಗೆ ಅರ್ಥ ಆಗೋದಿಲ್ಲ. ಆದ್ರೆ ಒಂದು ವಿಷಯ ದಿಟ, ಯಾರು ಮೊನ್ನೆ ಚಾಂಪಿಯನ್ಸ್ ಟ್ರೋಫಿ ಗೆದ್ರಲ್ಲ ಭಾರತ, ಅವರು ಕ್ರಿಕೆಟ್ನಲ್ಲಿ ನಿಷ್ಣಾತರು ಅಂತ ಜಗತ್ತಿಗೆ ಸಾರಿ ಹೇಳಿಬಿಟ್ಟಿದ್ದಾರೆ. ಆದ್ದರಿಂದ ಅದನ್ನು ಕಂಪೇರ್ ಮಾಡಬೇಕಾದಂಥ ಅಗತ್ಯತೆ ಇಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮಾತು, ಇದನ್ನು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ನರೇಂದ್ರ ಮೋದಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಇಷ್ಟೆಲ್ಲ ಮಾತಾಡಬಹುದು ಅಂತ ಯಾರೂ ಅನ್ಕೊಂಡಿರಲಿಲ್ಲ. ಏಕೆಂದರೆ ಇತ್ತೀಚೆಗೆ ತಾನೇ ಚುನಾವಣೆಯ ಸಂದರ್ಭದಲ್ಲಿ ನಮ್ಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬೇಕಾಗಿಲ್ಲ ಅಂತ ಜಗತ್ ಪ್ರಕಾಶ್ ನಡ್ಡಾ ಹೇಳಿದ್ರು. ಆ ಮಾತನ್ನು ಮೋದಿ ಅವರೇ ಹೇಳಿಸಿದ್ದಾರೆ ಅಂತ ಎಲ್ಲ ಕಡೆ ಬಿಂಬಿಸಲಾಗಿತ್ತು. ಆದರೆ ನರೇಂದ್ರ ಮೋದಿ ಹೇಳ್ತಾರೆ, ಜಗತ್ತಿನಲ್ಲಿರುವಂಥ ಅತ್ಯಂತ ದೊಡ್ಡದಾದಂಥ ಸಂಘಟನೆ ಯಾವುದಾದ್ರೂ ಇದ್ರೆ, ಅತ್ಯಂತ ಶಿಸ್ತಿನ ಸಂಘಟನೆ ಆದರೆ ಅದು ಕೇವಲ ಮತ್ತು ಕೇವಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ನನ್ನನ್ನು ರೂಪಿಸಿದ್ದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಅರ್ಥೈಸಿಕೊಳ್ಳುವುದು ಅಷ್ಟು ಸುಲಭವಿಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೀವು ಓದುವುದಾದರೆ ದೇಶಕ್ಕಾಗಿ ಓದು ಅಂತ ಹೇಳುತ್ತದೆ, ನೀನು ದುಡಿಯುವುದಾದರೆ ರಾಷ್ಟ್ರಕ್ಕಾಗಿ ದುಡಿ ಅಂತ ಹೇಳ್ತದೆ. ನಿನ್ನ ಪ್ರತಿಕ್ರಿಯೆ, ನಿನ್ನ ಪ್ರತಿಯೊಂದು ಪ್ರಕ್ರಿಯೆ ಎಲ್ಲವೂ ದೇಶಕ್ಕೆ ಸಮರ್ಪಿತ ಅಂತ ನಮಗೆ ಒಂದು ಸಂಸ್ಕಾರವನ್ನು ಕಲಿಸುವುದು ಕೇವಲ ಮತ್ತು ಕೇವಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇವತ್ತು ನಾನೇನು ನಿಮ್ಮೆದುರಿಗೆ ನರೇಂದ್ರ ಮೋದಿ ಅಂತ ಇದೀನಲ್ಲ, ಇದಕ್ಕೆ ಕಾರಣೀಭೂತವೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅದನ್ನು ಬಿಟ್ಟು ಬೇರೆ ಯಾವುದೂ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ನನ್ನನ್ನು ರೂಪಿಸಿರುವುದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಡೊನಾಲ್ಡ್ ಟ್ರಂಪ್ ಬಗ್ಗೆ ಮಾತು ಬರ್ತೀಗ ಅತಿ ಹೆಚ್ಚು ಚರ್ಚೆ ಆಗ್ತಾ ಇರೋದು ಡೊನಾಲ್ಡ್ ಟ್ರಂಪ್ ಭಾರತದ ವಿರುದ್ಧವಾಗಿ ನಿಲುವುಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ನರೇಂದ್ರ ಮೋದಿ ಮತ್ತು ಡೊನಾಲ್ಡ್ ಟ್ರಂಪ್ ಇಷ್ಟೆಲ್ಲ ಸ್ನೇಹ ಇದ್ರೂ ಕೂಡ ಯಾಕೆ ಡೊನಾಲ್ಡ್ ಟ್ರಂಪ್ ಕಠೋರವಾಗಿದ್ದಾರೆ ಅಂತ ಎಲ್ಲ ಕಡೆ ಇವತ್ತು ಸುದ್ದಿ ಆಗ್ತಾ ಇರೋದು. ಹೇಳ್ತಾರೆ, ಆತ ಎಷ್ಟು ದೊಡ್ಡ ಮನುಷ್ಯ ಡೊನಾಲ್ಡ್ ಟ್ರಂಪ್ ಅಂದರೆ, ನಾನು ಡೊನಾಲ್ಡ್ ಟ್ರಂಪ್ ರಾಷ್ಟ್ರಾಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಪ್ರಧಾನಿಯಾಗಿ ಅಮೆರಿಕೆಗೆ ಹೋಗಿರ್ತೇನೆ. ಅಮೆರಿಕೆಗೆ ಹೋದ ಸಂದರ್ಭದಲ್ಲಿ ಸಹಸ್ರಾರು ಜನರ ಎದುರುಗಡೆ ವೇದಿಕೆ ಮೇಲೆ ನಿಂತು ನಾನು ಮಾತಾಡ್ತಾ ಇರ್ತೇನೆ. ಡೊನಾಲ್ಡ್ ಟ್ರಂಪ್ ಎದುರುಗಡೆ ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಕೂತ್ಕೊಂಡಿರ್ತಾರೆ. ಅಮೆರಿಕೆಯ ರಾಷ್ಟ್ರಾಧ್ಯಕ್ಷ ವೇದಿಕೆಯ ಮೇಲೆ ಕುರ್ಚಿಯನ್ನು ಹಾಕ್ಕೊಂಡು ಕೂಡಬಹುದಿತ್ತು. ಆದರೆ ನ ಡೊನಾಲ್ಡ್ ಟ್ರಂಪ್ ಎಂಥ ಸರಳವಾದ ವ್ಯಕ್ತಿ ಅಂತಂದರೆ, ಎಷ್ಟೊಂದು ನಮ್ಮನ್ನು ಪ್ರೀತಿಸ್ತಾರೆ, ನಮ್ಗೆ ಎಷ್ಟೊಂದು ಗೌರವಾದರದಿಂದ ನೋಡ್ಕೋತಾರೆ ಅಂದರೆ, ಪ್ರೇಕ್ಷಕರಲ್ಲಿ ಪ್ರೇಕ್ಷಕರಾಗಿ ಕೂತ್ಕೊಂಡು ನನ್ನ ಭಾಷಣವನ್ನು ಆಲಿಸ್ತಾ ಇದ್ರು. ಅದಾದ ಮೇಲೆ ನಾನು ವೇದಿಕೆಯಿಂದ ಕೆಳಗಿಳಿತೀನಿ, ಇಳಿದು ಡೊನಾಲ್ಡ್ ಟ್ರಂಪ್ ಕೈ ಹಿಡಿತೀನಿ, ಹಿಡ್ಕೊಂಡು ಪ್ರೇಕ್ಷಕರ ಮಧ್ಯೆ ಅಲ್ಲಿದ್ದಂಥ ಜನ ಭಾರತೀಯರ ಮಧ್ಯೆ ಕರ್ಕೊಂಡು ಹೋಗ್ತೀನಿ. ಅಮೇರಿಕೆಯ ಶಿಷ್ಟಾಚಾರದ ಪ್ರಕಾರ ಆ ರೀತಿ ಅಮೇರಿಕೆಯ ರಾಷ್ಟ್ರಾಧ್ಯಕ್ಷ ಜನರ ಮಧ್ಯೆ ಹೋಗುವ ಹಾಗೆ ಇಲ್ಲ. ಆದರೆ ಡೊನಾಲ್ಡ್ ಟ್ರಂಪ್ ನನ್ನ ಮಾತಿಗೆ ಮನ್ನಿಸಿ ಎರಡನೇ ಆಲೋಚನೆಯನ್ನೇ ಮಾಡಲಾರದೆ ಜನರ ಮಧ್ಯೆ ನುಗ್ತಾರೆ, ಭಾರತೀಯರ ಮಧ್ಯೆ ನುಗ್ತಾರೆ. ಭದ್ರತಾ ಸಿಬ್ಬಂದಿಯವರು ಅವಾಕ್ಕಾಗಿ ಹೋಗ್ತಾರೆ. ಅದಾದಮೇಲೆ ಡೊನಾಲ್ಡ್ ಟ್ರಂಪ್ ಸೋಲ್ತಾರೆ ಮುಂದಿನ ಚುನಾವಣೆಯಲ್ಲಿ. ಅದಾದ ಮೇಲೂ ಕೂಡ ನಮ್ಮ ಮಧ್ಯೆ ಸಮಾನ ಸ್ನೇಹಿತರು ಯಾರಿದ್ದಾರೆ, ಡೊನಾಲ್ಡ್ ಟ್ರಂಪ್ ಹಾಗೂ ನನ್ನ ಮಧ್ಯೆ ಇರುವಂಥ ಸಮಾನ ಸ್ನೇಹಿತರ ಮಧ್ಯೆ ನಿರಂತರವಾಗಿ ಭಾರತದ ಬಗ್ಗೆ ಮತ್ತು ನನ್ನ ಬಗ್ಗೆ, ನರೇಂದ್ರ ಮೋದಿಯ ಬಗ್ಗೆ ಡೊನಾಲ್ಡ್ ಟ್ರಂಪ್ ಮಾತಾಡ್ತಾ ಇದ್ದಂಥ ವಿಷಯ ನನಗೆ ಗೊತ್ತು. ಡೊನಾಲ್ಡ್ ಟ್ರಂಪ್ ಅವರ ಸ್ನೇಹ ನಂದು ಐತಿಹಾಸಿಕವಾದಂಥ ಸ್ನೇಹ. ಅದಕ್ಕೆ ಯಾವುದೋ ಒಂದು ಬಂಧವನ್ನು ಕಟ್ಟಿ, ಅದಕ್ಕೆ ಯಾವುದೋ ಒಂದು ವ್ಯಾಪ್ತಿಯನ್ನು ಕಟ್ಟಿ ಇಷ್ಟರ ಮಧ್ಯೆ ಅದನ್ನು ಕೂಡಿಸ್ಲಿಕ್ಕೆ ಹಾಗೆಲ್ಲ ಸಾಧ್ಯ ಆಗೋದಿಲ್ಲ. ಕೆಲವೊಂದು ಸ್ನೇಹಗಳಿಗೆ ನೀವು ಅದಕ್ಕೆ ಪರಿಭಾಷೆಯನ್ನು ಕೊಟ್ಟು ಅದಕ್ಕೊಂದು ಚೌಕಟ್ಟನ್ನು ಹಾಕಲಿಕ್ಕೆ ಆಗೋದಿಲ್ಲ ಅಂತ ಡೊನಾಲ್ಡ್ ಟ್ರಂಪ್ ಬಗ್ಗೆ ನರೇಂದ್ರ ಮೋದಿ ಹೇಳ್ತಾರೆ. ಅದಾದಮೇಲೆ ನರೇಂದ್ರ ಮೋದಿಯವರ ಉಪವಾಸದ ಬಗ್ಗೆ ಬರಾಕ್ ಒಬಾಮ ಔತಣಕೂಟಕ್ಕೆ ಆಹ್ವಾನ ನೀಡಿರ್ತಾರೆ ಶ್ವೇತಭವನದಲ್ಲಿ. ಐವತ್ತಾರು ಭೋಗಗಳನ್ನ ಇಟ್ಕೊಂಡು ಭಾರತೀಯ ಎಲ್ಲ ರೀತಿಯದಾದಂಥ ಆಹಾರ ಪದಾರ್ಥಗಳನ್ನ ಇಟ್ಕೊಂಡು ಕೂತಿರ್ತಾರೆ, ಖಾದ್ಯಗಳನ್ನ ಇಟ್ಕೊಂಡು ಕೂತಿರ್ತಾರೆ. ನರೇಂದ್ರ ಮೋದಿ ಬಂದು ಕೂಡ್ತಾರೆ. ನರೇಂದ್ರ ಮೋದಿ ಅವರ ಸಿಬ್ಬಂದಿ ಹೇಳ್ತಾರೆ, ನರೇಂದ್ರ ಮೋದಿ ಅವರು ಊಟ ಮಾಡೋದಿಲ್ಲ. ಬರಾಕ್ ಒಬಾಮ ಒಂದು ಸೆಕೆಂಡು ವಿಚಲಿತರಾಗ್ತಾರೆ. ಅವಾಗ ಹೇಳ್ತಾರೆ, ಇಲ್ಲ ನಾನು ಉಪವಾಸ ವ್ರತವನ್ನು ಮಾಡ್ತಾ ಇದ್ದೀನಿ, ನನಗೆ ಒಂದು ಗ್ಲಾಸ್ ಬಿಸಿನೀರು ಕೊಡು. ಎಲ್ಲ ರೀತಿಯ ಖಾದ್ಯಗಳ ಎದುರುಗಡೆ ಇದ್ದಾವೆ, ನಾನು ವ್ರತದಲ್ಲಿ ಇರ್ತೀನಿ. ಆ ವ್ರತದಲ್ಲಿದ್ದ ಸಂದರ್ಭದಲ್ಲಿ ಊಟ ಮಾಡುವುದು ಸಾಧ್ಯ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಿ. ಮುಂದಿನ ಬಾರಿ ಹೋದಾಗ ಅದನ್ನು ನೆನಪಿಸ್ಕೋತಾರೆ ಬರಾಕ್ ಒಬಾಮ, ಅಮೆರಿಕೆಯ ರಾಷ್ಟ್ರಾಧ್ಯಕ್ಷ. ಹೇಳ್ತಾರೆ, ಕಳೆದ ಬಾರಿ ನಮ್ಮ ಜೊತೆ ನೀವು ಊಟ ಮಾಡಿಲ್ಲ, ಈ ಸಲ ಎರಡು ಸಲ ಊಟ ಮಾಡಬೇಕು ನೀವು ಅಂತ. ಈ ಲೆಕ್ಸ್ ಫ್ರೀಡಮನ್ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಏನಿದು ಉಪವಾಸ ವ್ರತ ಅಂದರೆ ಏನು? ಭಾಳ ಚೆನ್ನಾಗಿ ಹೇಳ್ತಾರೆ ನರೇಂದ್ರ ಮೋದಿ ಅವರು. ನೋಡಿ, ನಮ್ಮ ಒಳಗಿನ ಮತ್ತು ಹೊರಗಿನ ಸಮಾಜದ ಜೀವನದಲ್ಲಿ ಒಳಗಿನ ಮತ್ತು ಹೊರಗಿನ ಬದುಕನ್ನು ಶುಭ್ರವಾಗಿ ಇಟ್ಕೊಳ್ಳಿಕ್ಕೆ ನಮ್ಮ ಭಾರತೀಯ ಪರಂಪರೆಯಲ್ಲಿ, ಹಿಂದೂ ಸಂಪ್ರದಾಯದಲ್ಲಿ ಒಂದಷ್ಟು ಕಟ್ಟುಪಾಡುಗಳಿದ್ದಾವೆ.
ಆ ಪಟ್ಟು ಕಟ್ಟುಪಾಡುಗಳೇನಿದಾವೆ ಅಂದರೆ ನಮ್ಮ ಲೌಕಿಕವಾಗಿ ಮತ್ತು ಅಲೌಕಿಕವಾಗಿ ಶುಭ್ರಗೊಳಿಸುವಂಥ ಕೆಲಸ ಮಾಡ್ತವೆ. ಹಾಗೆ ನಾವು ಶುಭ್ರವಾಗಬೇಕು ಅಂದರೆ ಅಂಥ ವ್ರತಾಚರಣೆಯನ್ನು ಮಾಡಬೇಕು. ಅಂಥ ವ್ರತಾಚರಣೆಯಲ್ಲಿ ಈ ಉಪವಾಸ ಕೂಡ ಒಂದು. ಆವಾಗ ಲೆಕ್ಸ್ ಫ್ರೀಡಮ್ ಹೇಳ್ತಾರೆ, ಸಂದರ್ಶಕ ಆತನೇ ಪಾಡ್ಕಾಸ್ಟರ್, ಆತ ಹೇಳ್ತಾರೆ, ನಾನು ಕೂಡ ಕಳೆದ ನಲವತ್ತೆಂಟು ಗಂಟೆಗಳಿಂದ ಊಟವನ್ನು ಮಾಡಿಲ್ಲ. ನಿಮ್ಮ ಜೊತೆ ಸಂದರ್ಶನ ಮಾಡುವಾಗ ಶುಭ್ರನಾಗಿರಬೇಕು, ಶುಭ್ರವಾಗಿ ಒಬ್ಬ ಶುಭ್ರ ವ್ಯಕ್ತಿಯ ಜೊತೆ ಸಂದರ್ಶನ ಮಾಡಬೇಕು ಅಂಥೇಳಿ ಊಟವನ್ನು ಮಾಡಲಾರದೆ ಕೇವಲ ಮತ್ತು ಕೇವಲ ನೀರನ್ನು ಸೇವಿಸಿ ತಮ್ಮೆದುರಿಗೆ ಬಂದು ಕೂತಿದ್ದೇನಂತ ಲೆಕ್ಸ್ ಫ್ರೀಡಮ್ ಹೇಳ್ತಾರೆ. ನರೇಂದ್ರ ಮೋದಿ ಅವರ ಮುಖ ಉಲ್ಲಾಸವನ್ನು ನೋಡಬೇಕು ನೀವು, ಸಂತೋಷವನ್ನು ನೋಡಬೇಕು. ನಿಜಕ್ಕೂ ಈ ಸಂದರ್ಶನ ನೋಡ್ಬೇಕ್ರಿ ನೀವು. ಅಷ್ಟೇ ಮಾಡೋದಿಲ್ಲ ಲೆಕ್ಸ್ ಫ್ರೀಡಮ್, ಇನ್ನೊಂದು ಮಾಡ್ತಾರೆ. ಏನಂದರೆ ನಮ್ಮ ಗಾಯತ್ರಿ ಮಂತ್ರವನ್ನು ಹೇಳ್ತಾರೆ. ಎಷ್ಟು ಅಸ್ಖಲಿತವಾಗಿ ಹೇಳ್ತಾರೆ ಅಂತಂದರೆ ಈತ ಭಾರತೀಯನ ಅಂತ ಅನುಮಾನ ಆಗಬೇಕು, ಅಷ್ಟು ಚೆನ್ನಾಗಿ ಹೇಳ್ತಾರೆ. ಅದನ್ನು ಮತ್ತೆ ಪುನರಪಿ ನರೇಂದ್ರ ಮೋದಿ ಅವರು ಅವರೆದುರಿಗೆ ಹೇಳಿ ತೋರಿಸ್ತಾರೆ, ವಾಚಿಸಿ ತೋರಿಸ್ತಾರೆ. ನೋಡಿ, ಒಬ್ಬ ವ್ಯಕ್ತಿ ಭಾರತಕ್ಕೆ ಬಂದಾಗ ಭಾರತದ ಸಂಸ್ಕೃತಿಯನ್ನು, ಇಲ್ಲಿಯ ಪರಂಪರೆಯನ್ನು ಗೌರವಿಸುವ ಮೂಲಕ, ನಮ್ಮಲ್ಲೊಬ್ಬನಾಗುವ ಮೂಲಕ ನಮ್ಮಲ್ಲಿ ಸಂದರ್ಶನ ಮಾಡೋದಿದೆ. ಒಬ್ಬ ವ್ಯಕ್ತಿ ಸುಮ್ಮನೆ ದೊಡ್ಡ ವ್ಯಕ್ತಿ ಆಗಿಬಿಡಲ್ಲ. ಒಬ್ಬ ದೊಡ್ಡ ಸಂದರ್ಶನಕ್ಕೆ ಆಗಲಿಕ್ಕೆ ಅಥವಾ ಒಂದು ದೊಡ್ಡ ಹೆಸರು ಮಾಡಲಿಕ್ಕೆ ಅಷ್ಟು ಸುಲಭ ಇರೋದಿಲ್ಲ. ಅದರ ಹಿಂದೆ ಅಂಥ ದೊಡ್ಡದಾದಂಥ ತ್ಯಾಗ ಇರುತ್ತೆ, ಸಮರ್ಪಣಾ ಮನೋಭಾವ ಇರುತ್ತೆ, ಆಮೇಲೆ ಶ್ರದ್ಧೆ ಇರುತ್ತೆ, ದಕ್ಷತೆ ಇರುತ್ತೆ. ಲೆಕ್ಸ್ ಫ್ರೀಡಮ್ ನೋಡಿದ ಫ್ರೀಡ್ಮನ್ ನೋಡಿದಾಗ ನಂಗೆ ಅದೇ ಅನಿಸಿದ್ದು, ಈ ಮನುಷ್ಯ ಉಪವಾಸ ಇರಬೇಕಾದ ಅಗತ್ಯ ಇರಲಿಲ್ಲ, ಈ ಮನುಷ್ಯ ಗಾಯತ್ರಿ ಮಂತ್ರವನ್ನು ಕಲಿಬೇಕಾದ ಅಗತ್ಯ ಇರಲಿಲ್ಲ. ನಮಗೆ ಭಾರತೀಯರಿಗೆ ಬಹಳ ಸುಲಭ ಹೇಳೋದು, ಯಾವುದೇ ಒಂದು ಮಂತ್ರವನ್ನು, ಶ್ಲೋಕವನ್ನು, ಸುಭಾಷಿತವನ್ನು ಉದ್ಧರಿಸೋದು ಬಹಳ ಸಹಜ ನಮಗೆ, ನಮ್ಮ ಬದುಕಿನ ಭಾಗ ಅದು. ಆದರೆ ಲೆಕ್ಸ್ ಫ್ರೀಡಮ್ ಅನ್ನೋಂಥ ಫ್ರೀಡಮನ್ ತರದವ್ರಿಗೆ ಹಾಗೆ ಆಗೋದಿಲ್ಲ. ಆದರೆ ಅದನ್ನು ಆತ ಕಂಠಸ್ಥ ಮಾಡ್ಕೋತಾರೆ. ಕಂಠಸ್ಥ ಮಾಡ್ಕೊಂಡು ನರೇಂದ್ರ ಮೋದಿ ಅದ್ರ ಒಬ್ಬ ವಿದ್ಯಾರ್ಥಿಯ ಹಾಗೆ ಹೇಳ್ತಾರೆ. ಹಾಗೆಲ್ಲ ಹೇಳಬೇಕಾದ ಅಗತ್ಯ ಇಲ್ಲ, ಅಥವಾ ಅವ್ರನ್ನ ಓಲೈಸಬೇಕಾದ ಅಗತ್ಯ ಇಲ್ಲ. ಇವೆಲ್ಲ ಐತಿಹಾಸಿಕ ಸಂದರ್ಶನಗಳು. ಮುಂದೆ ಇತಿಹಾಸದಲ್ಲಿ ಇವೆಲ್ಲ ದಾಖಲಾಗ್ತವೆ, ಹಿಂಗೆ ಹಿಂಗಾಗಿತ್ತು ಅಂತ. ಇವತ್ತು ನಮಗೇನು ಅನ್ಸಲ್ಲ, ಇದು ಭಾಳ ವಿಶೇಷ ಅನ್ಸ, ಯಾವುದೋ ಒಂದು ಸಂದರ್ಶನ ಅಂತ ಅನ್ಸ್ಬಿಡ್ಬೋದು. ಆದರೆ ಇದ್ರ ಹಿಂದೆ ಇರುವಂಥ ತಯಾರಿ, ಇದರಿಂದ ಆಗುವಂಥ ಔಟ್ಕಮ್ ಇದೆಯಲ್ಲ, ಭಾಳ ದೊಡ್ಡದು. ಇದಾದಮೇಲೆ ಭಾರತ ಚೀನಾ ಸಂಬಂಧದ ಬಗ್ಗೆ ಪ್ರಶ್ನೆ ಕೇಳ್ತಾರೆ ಅವರು. ಭಾರತ ಚೀನಾ ಬಗ್ಗೆ ಸಂಬಂಧ ಕೇಳಿದ ಸಂದರ್ಭದಲ್ಲಿ ಹೇಳ್ತಾರೆ, ನೋಡಿ, ಎರಡು ರಾಷ್ಟ್ರಗಳ ಮಧ್ಯೆ ಸ್ಪರ್ಧೆ ಇರಬೇಕು, ಸಂಘರ್ಷ ಇರಬಾರ್ದು. ಸಂಘರ್ಷ ಅನಾರೋಗ್ಯಕರ, ಸ್ಪರ್ಧೆ ಆರೋಗ್ಯಕರ. ಎಂಥ ಮಾತ್ರೆ ನಾವು ಇನ್ನೆಲ್ಲ ಆಲೋಚನೆಯನ್ನೇ ಮಾಡಿರೋದಿಲ್ಲ. ಇನ್ನು ತುಂಬ ಕೆಲಸ ಮಾಡ್ತಿರಲ್ಲ ನೀವು ಯಾಕೆ ಅಂತ ನಾವೆಲ್ಲ ಕೇಳೋ ಪ್ರಶ್ನೆ ನರೇಂದ್ರ ಮೋದಿಗೆ ಅದೇ, ಯಾಕೆ ತುಂಬ ಕೆಲಸ ಮಾಡ್ತೀರ? ಅವ್ರು ಹೇಳ್ತಾರೆ, ನೀವು ಹೋಗಿ ಒಂದ್ಸಲ ಭಾರತ ದೇಶದ ಯಾವುದೋ ಗಡಿಗೆ ಹೋಗಿ, ಅಲ್ಲಿ ಹವಾಮಾನ ವೈಪರೀತ್ಯ ಇರುತ್ತೆ, ಆದರೆ ಅಲುಗಾಡಲಾರದೆ ಒಬ್ಬ ಸೈನಿಕ ಹಂಗೇ ಮೂರ್ತಿ ರೂಪದಲ್ಲಿ ನಿಂತಿರ್ತಾನೆ. ನೀವು ನಮ್ಮ ದೇಶದ ಯಾವುದೋ ಒಂದು ಹೊಲಕ್ಕೋ ಗದ್ದೆಗೆ ಮಾಡಿರೋದಿಲ್ಲ. ಇನ್ನು ತುಂಬ ಕೆಲಸ ಮಾಡ್ತಿರಲ್ಲ ನೀವು ಯಾಕೆ ಅಂತ ನಾವೆಲ್ಲ ಕೇಳೋ ಪ್ರಶ್ನೆ ನರೇಂದ್ರ ಮೋದಿಗೆ ಅದೇ, ಯಾಕೆ ತುಂಬ ಕೆಲಸ ಮಾಡ್ತೀರ? ಅವ್ರು ಹೇಳ್ತಾರೆ, ನೀವು ಹೋಗಿ ಒಂದ್ಸಲ ಭಾರತ ದೇಶದ ಯಾವುದೋ ಗಡಿಗೆ ಹೋಗಿ, ಅಲ್ಲಿ ಹವಾಮಾನ ವೈಪರೀತ್ಯ ಇರುತ್ತೆ, ಆದರೆ ಅಲುಗಾಡಲಾರದೆ ಒಬ್ಬ ಸೈನಿಕ ಹಂಗೇ ಮೂರ್ತಿ ರೂಪದಲ್ಲಿ ನಿಂತಿರ್ತಾನೆ.
ನೀವು ನಮ್ಮ ದೇಶದ ಯಾವುದೋ ಒಂದು ಹೊಲಕ್ಕೋ ಗದ್ದೆಗೆ ಹೋಗಿ, ರಣ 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 ಬಿಸಿಲಿರುತ್ತೆ, ಅದನ್ನು ಯಾವುದೂ ಲೆಕ್ಕ ಮಾಡಲಾರದೆ ನಮ್ಮ ರೈತ ಅಲ್ಲಿ ಕೆಲಸ ಮಾಡ್ತಿರ್ತಾನೆ. ನಮ್ಮ ಕಾರ್ಮಿಕರು ಎಲ್ಲವನ್ನೂ ಬದಿಗಿಟ್ಟು ತಮ್ಮ ಕೆಲಸವನ್ನು ಇಡೀ ದಿವಸ ಮಾಡ್ತಾನೆ ಇರ್ತಾರೆ, ಯಂತ್ರದ ರೀತಿಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಕೆಲಸವನ್ನು ಮಾಡಬೇಕು. ಮನುಷ್ಯ ತಾನು ಬಂದ ಮೇಲೆ, ಈ ಭೂಮಿಗೆ ಬಂದ ಮೇಲೆ ನನ್ನ ಕಾಯಕ ಏನಿದೆ ಅದನ್ನ ನಿಷ್ಠೆಯಿಂದ, ದಕ್ಷತೆಯಿಂದ, ಶ್ರಮದಿಂದ, ಜಾಣ್ಮೆಯಿಂದ ನಿಭಾಯಿಸಬೇಕು. ಸಾವಿನ ಬಗ್ಗೆ ಆಲೋಚನೆ ಮಾಡಬಾರ್ದು. ಸಾಯೋದು ಹೇಗೆ, ಸಾಯೋದು ಹೇಗೆ, ಸತ್ರ ಏನಾಗ್ಬಿಡುತ್ತೆ ಅವೆಲ್ಲ ಅಲ್ಲ, ಬದುಕಿದಾಗ ಏನು ಮಾಡಿದೆ ಅದು ಬಹಳ ಮುಖ್ಯ ಆಗತ್ತೆ. ನರೇಂದ್ರ ಮೋದಿಯವರು ಮಾತಾಡಿದ ವಿಷಯಗಳು ನಾ ಏನು ಹೇಳದ್ನ, ಆಗಸದಾಚೆ ಬಂದಂಥ ಮಾತುಗಳನ್ನು, ನಭೋಮಂಡಲವನ್ನು ಭೇದಿಸುವಷ್ಟು ಮಾತುಗಳನ್ನು ಅವರು ಆಡಿದ್ದಾರೆ. ಒಂದಲ್ಲ ಎರಡಲ್ಲ ವಿಷಯಗಳನ್ನು ನೋಡಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಒಂದೇ ಒಂದು ಸಲ ಪಾಕಿಸ್ತಾನದ ವಿರುದ್ಧವಾಗಿ ಒಂದು ಮಾತು ಹೇಳ್ತಾರೆ, ಇವತ್ತಿಲ್ಲ ನಾಳೆ ಬಲೂಚಿಸ್ತಾನ್ ನಮ್ಮದು ಅನ್ನುವಂಥ ಮಾತು. ಬಲೂಚಿಸ್ತಾನ್ನ ಸಮಯ ಬಂದೊದಗಿದೆ ಈಗ ಅಂತ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೇಳಿದರು. ಈಗ ಪುಲ್ವಾಮಾ ಅಟ್ಯಾಕಿನ ರೀತಿಯಲ್ಲಿಯೇ ತೊಂಬತ್ತು ಸೈನಿಕರನ್ನು ಆಹುತಿ ತೆಗೆದುಕೊಂಡು ಅದೇ ರೀತಿ ವಾಹನವನ್ನು ತಂದು ಢಿಕ್ಕಿ ಹೊಡೆಸಿ ಒಂಬತ್ತು ಬಸ್ಗಳು ಸುಟ್ಟು ಕರಕಲಾಗಿ ಒಂದು ಸೇನಾ ವಾಹನ ಸಂಪೂರ್ಣವಾಗಿ ಬಂದ್ ಭಸ್ಮಗೊಂಡು ಹೋಗುವಂಥ ಘಟನೆ ನಿನ್ನೆ ನಡೆಯಿತು. ಅವತ್ತು ನರೇಂದ್ರ ಮೋದಿ ಎರಡು ಸಾವಿರದ ಹತ್ತೊಂಬತ್ತಾದಮೇಲೆ ಇಲ್ಲಿಯವರೆಗೂ ಪಾಕಿಸ್ತಾನದ ಬಗ್ಗೆ ಒಂದೇ ಒಂದು ಶಬ್ದವನ್ನು ಮಾತಾಡಿಲ್ಲ. ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತು ಅದಾದಮೇಲೆ ಸರ್ಜಿಕಲ್ ಸ್ಟ್ರೈಕ್ ಆಯಿತು, ಎಲ್ಲ ಆಯಿತು. ನರೇಂದ್ರ ಮೋದಿ ಅವ್ರನ್ನ ನೀವು ಗಮನಿಸಿ, ಯಾವತ್ತೂ ರಾಹುಲ್ ಗಾಂಧಿ ಹೆಸರು ಹೇಳೋದಿಲ್ಲ, ಯಾವತ್ತು ಪ್ರಿಯಾಂಕಾ ವಾಡ್ರಾ ಹೆಸರು ಹೇಳೋದಿಲ್ಲ, ಯಾವತ್ತು ಸೋನಿಯಾ ಗಾಂಧಿ ಹೆಸರು ಹೇಳೋದಿಲ್ಲ, ಯಾವತ್ತು ಪಾಕಿಸ್ತಾನದ ಹೆಸರನ್ನು ಕೂಡ ಹೇಳೋದಿಲ್ಲ. ಯಾವುದು ಪ್ರಸ್ತುತವೋ ಅದು ಮಾತ್ರ ಪ್ರಧಾನಿಯ ಬಾಯಲ್ಲಿ ಬರುತ್ತೆ. ಏಕೆಂದರೆ ಅವರು ಪ್ರಧಾನಮಂತ್ರಿ, ಏಕೆಂದರೆ ಅವರು ನರೇಂದ್ರ ಮೋದಿ. ನಮಸ್ಕಾರ.